ಗೈಸ್, ನಾವು ಇವಾಗ PB ರೋಡಲ್ಲಿದ್ದೀವಿ. ನಮ್ಮ ಶಿರಡಿ ಸಾಯಿಬಾಬನ ಪಾದುಕೆಗಳು ನಮ್ಮ ದಾವಣಗೆರೆಗೆ ಬರ್ತಾ ಇದ್ದಾವೆ. ಅದನ್ನ ಎಷ್ಟು ಚೆನ್ನಾಗಿ ಸ್ವಾಗತ ಮಾಡ್ತಿದ್ದಾರೆ ಅಂದರೆ ವಿಜೃಂಭಣೆಯಿಂದ. ಬನ್ನಿ, ಇವಾಗ ನಾವು ಸಹ ಇಲ್ಲಿ ಎದುರುಗೊಳ್ತಾ ಇದ್ದೀವಿ. ನೀವೇ ನೋಡಿ ಎಷ್ಟು ಚೆನ್ನಾಗಿರ್ತೈತಿ. ನಾಳೆಯಿಂದ ದರ್ಶನಕ್ಕೆ ಇಡ್ತಾ ಇದ್ದಾರೆ, ಯಾರು ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ಬಂದು ದೇವ್ರ ದರ್ಶನ ಮಾಡ್ಕೊಳ್ರಿ.
ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾವು ಇವಾಗ ನಮ್ಮ PB ರೋಡಲ್ಲಿದ್ದೀವಿ. ಯಾಕಪ್ಪ ಅಂತಂದರೆ ಚಿನ್ನದೇನೋ ಕಾಲೇಜ್ ವರ್ಕ್ ಇದೆ, ಜೆರಾಕ್ಸ್ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ಲು, ಹಾಗಾಗಿ ಬಂದಿದ್ವಿ. ಆದರೆ ಇಲ್ಲಿ ನಂಗಂತೂ ಶಾಕ್ ಆಗ್ಬಿಡ್ತು. ಇಲ್ಲಿ ವೈಬ್ಸ್ ಎಲ್ಲ ನೋಡ್ತಾ ಇದ್ರೆ ಏನಪ್ಪ ಇದು, ಏನು ನಡೀತಾ ಇದೆ ಇಲ್ಲಿ ಅಂತ ಅಂದ್ಕೊಂಡೆ. ಇಲ್ಲಿ ವಿಚಾರಿಸಿದಾಗ ನಂಗೆ ಗೊತ್ತಾಯಿತು, ನಮ್ಮ ದಾವಣಗೆರೆಗೆ ಅಂದರೆ ವಿನೋಬನಗರದ MCC A ಬ್ಲಾಕಲ್ಲಿರೋ ಸಾಯಿಬಾಬಾ ದೇವಸ್ಥಾನಕ್ಕೆ ಶಿರಡಿ ಸಾಯಿಬಾಬಾರವರ ಪಾದುಕೆಗಳು ಬರ್ತಾ ಇದ್ದಾವೆ. ಹಾಗಾಗಿ ವಿಜೃಂಭಣೆಯಿಂದ ಅಂದರೆ ನೋಡ್ತಾ ಇದ್ದೀರಾ, ಕೇರಳದಿಂದ ಕಥಕಳಿ, ಮಹಾರಾಷ್ಟ್ರದಿಂದ ಲಾವಣಿ, ನಮ್ಮ ಹೆಮ್ಮೆಯ ಡೊಳ್ಳು ಕುಣಿತ, ಕೋಲಾಟ, ಗೊಂಬೆಗಳ ಪ್ರದರ್ಶನ, ಇದೆಲ್ಲ ನಮ್ಮ ಸಾಕ್ಷಾತ್ ಸಾಯಿಬಾಬಾ ಪಾದುಕೆಗಳ ಸ್ವಾಗತಕ್ಕೆ ಅಂತ ಗೊತ್ತಾದ್ಮೇಲೆ ಯಾಕೆ ಇದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬಾರ್ದು ಅಂತ ಅನ್ನಿಸ್ತು. ನಾವು ಶಿರಡಿಗೆ ಹೋಗಬೇಕು ಅಂತ ತುಂಬ ದಿನದಿಂದ ಅನ್ಕೊಳ್ತಾ ಇದ್ವಿ, ಆದರೆ ಆಗಿರಲಿಲ್ಲ. ಇವಾಗ ನಮ್ಮ ದಾವಣಗೆರೆಗೆ ಬಾಬಾರವರ ಪಾದುಕೆಗಳು ಬಂದಿರೋದು ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು. ಹಾಗಾಗಿ ದೇವಸ್ಥಾನದಲ್ಲಿ ಹೇಗೆಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂದರೆ ಸಾಯಿಬಾಬಾ ಭಕ್ತರು ತುಂಬ ಜನ ಇದ್ದಾರೆ. ಅದರಲ್ಲೂ ಪಾದುಕೆಗಳ ದರ್ಶನಕ್ಕೆ ಅಂತಂದರೆ ತುಂಬ ಕ್ರೌಡ್ ಅಂತೂ ಇದ್ದೇ ಇರುತ್ತೆ ಅಲ್ವಾ. ಹಾಗಾಗಿ ಹೆಂಗಿರುತ್ತೆ ಎಲ್ಲ ನೋಡ್ಕೊಂಬರೋಣ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅನಿಸ್ತು. ನೋಡೋಣ, ಆದಷ್ಟು ಕಂಪ್ಲೀಟ್ ಡೀಟೇಲ್ಸ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ದೇವಸ್ಥಾನದಲ್ಲಿ ಪಾದುಕೆಗಳನ್ನ ಅಂದರೆ ನೀವು ಎಷ್ಟೊತ್ತಿಗೆ ಬರಬಹುದು ಪಾದುಕೆಗಳ ದರ್ಶನವನ್ನು ಮಾಡಲಿಕ್ಕೆ, ಅದೆಲ್ಲ ತಿಳಿಸುವ ಪ್ರಯತ್ನನ ಮಾಡ್ತೀನಿ.
A few moments later.
Friends, ನೋಡ್ತಿದ್ದೀರಾ ಎಷ್ಟು ಖುಷಿ ಆಗ್ತಿದೆ ನನಗಂತೂ. ಶಿರಡಿ ಸಾಯಿಬಾಬಾ ಅವರ ಬಾಬಾ ಅವರ ಪಾದುಕೆಗಳನ್ನ welcome ಮಾಡೋಕ್ಕೋಸ್ಕರ ನಮ್ಮ ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರನೆಲ್ಲ ಮಾಡ್ತಾ ಇದ್ದಾರೆ. ಬನ್ನಿ ನೋಡ್ಕೊಂಬರೋಣ ಅದನ್ನೆಲ್ಲ.
ಫ್ರೆಂಡ್ಸ್, ಇಲ್ಲಿ ನಾವು ನೋಡ್ತಾ ಇದ್ದೀವಿ ದುನಿ ಇದು ಯಾವಾಗ್ಲೂ ಉರಿತಾನೆ ಇರುತ್ತೆ.
ಫ್ರೆಂಡ್ಸ್, ನಾವು ಇವಾಗ ಇಲ್ಲೆಲ್ಲ ನೋಡ್ಕೊಂಡ್ರಲ್ವಾ, ಬನ್ನಿ ಇವಾಗ ಊಟದ ಇಲ್ಲಿ ಜನ ಸಂದಣಿ ಸಾಕಾಗಲ್ಲ ಅಂತ ಹೇಳಿ ಈ ಕಡೆ ಪಕ್ಕದ ರೋಡಲ್ಲಿ ಮಾಡ್ತಾ ಇದ್ದಾರೆ. ಅದು ಎಲ್ಲಿ ಏನು ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಬನ್ನಿ ಹೋಗೋಣ. ಫ್ರೆಂಡ್ಸ್ ನೋಡಿ, ಇಲ್ಲಿ ದೇವಸ್ಥಾನಕ್ಕೆ ಹೋಗೋದು, ಈ ಕಡೆ ಇಲ್ಲಿ ಊಟದ ಅರೇಂಜ್ ಮಾಡಿದ್ದಾರೆ. ನೋಡೋಣ ಬನ್ನಿ ಹೆಂಗಿದೆ ಅಂತೆಲ್ಲ. ಫ್ರೆಂಡ್ಸ್ ನೋಡ್ತಿದ್ದೀರಾ, ಇದೆಲ್ಲ ಅಡುಗೆದು. ಫ್ರೆಂಡ್ಸ್ ನೋಡ್ತಿದ್ದೀರಾ ಎಷ್ಟು ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂತೇಳಿ. ನಾಳೆ ಊಟಕ್ಕೆ 12,000 ಜನಕ್ಕೆ ಊಟ ವ್ಯವಸ್ಥೆ ಇರೋದು ಇಲ್ಲಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ಅಲ್ಲಿ ದೇವಸ್ಥಾನ ಹತ್ರ ಅಷ್ಟೊಂದು ಜನಕ್ಕೆ ಸಾಕಾಗಲ್ಲ ಅಂತೇಳಿ, ಆಮೇಲೆ ದರ್ಶನ ಮಾಡ್ಲಿಕ್ಕೆ ತುಂಬಾ ಜನ ಬಂದಿರ್ತಾರೆ, ಅವ್ರಿಗೂ ಇವ್ರಿಗೂ ಎಲ್ಲ ಒಂಥರ ಫುಲ್ ನೂಕ್ ನುಗ್ಲಾಗತ್ತೆ ಅಂತೇಳಿ ಊಟದ ವ್ಯವಸ್ಥೆ ಮಾಡ್ಲಿಕ್ಕೆ ಇಲ್ಲಿ ಮಾಡೋ ಪ್ಲೇಸು ಏನು ಸ್ವಲ್ಪ ಕೇಳೋಣ ಬನ್ನಿ.
ಹೆಸರು ಮಧುಸೂದನ್ ಅಂತ ಹೇಳ್ಬಿಟ್ಟು ನಾನು ಸಾಯಿ ಸೇವಾ ಕಾರ್ಯಕರ್ತರು. ಈ ದಾಸೋಹ ಸಮಿತಿಯಲ್ಲಿ ನನಗೆ ಈ ದಾಸೋಹ ವಿಭಾಗನ ನನಗೆ ಕೊಟ್ಟಿದ್ದಾರೆ. ಮುಖ್ಯಸ್ಥನಾಗಿ ಕೆಲಸ ಸೇವೆ ಮಾಡ್ತಾ ಇದ್ದೀನಿ. ಸಾಯಿರಾಮ್. ಬೆಳಗ್ಗೆ 8 ಗಂಟೆಯಿಂದ ಬಾಬಾರವರ ಪಾದಕೆ ಪ್ರದರ್ಶನಕ್ಕೆ ಇಡಲಾಗ್ತದೆ. ಅದಾದ ನಂತರ ಬೆಳಗ್ಗೆ 8 ಗಂಟೆಯಿಂದ 10:30ರಿಂದ 11 ಗಂಟೆ ತನಕ ಉಪ್ಪಿಟ್ಟು, ಕೇಸರಿ ತಿಂಡಿ ಪ್ರಸಾದದ ವ್ಯವಸ್ಥೆ, ಸರ್ವ ಎಲ್ಲ ಭಕ್ತಾದಿಗಳಿಗೂ ವ್ಯವಸ್ಥೆ ಇರ್ತದೆ. ಅದಾದ ನಂತರನೇ ಗೋಧಿ ಪಾಯಸ, ಅನ್ನ ಸಾಂಬಾರು, ಮತ್ತೊಂದು ಡಂಬ್ರೂಟ್ ಹಲ್ವಾ, ಈ ತರ 2 ಸ್ವೀಟು, ಅನ್ನ ಸಾಂಬಾರು, ಪಲ್ಯ, ಚಿತ್ರಾನ್ನ, ಇದರ ವ್ಯವಸ್ಥೆ ಬೆಳಗ್ಗೆ 10:30ರಿಂದ ಸಾಯಂಕಾಲ 4, 5:30 ತನಕನೂ ಆಗುತ್ತೆ. 5:30ಯಿಂದ ಮತ್ತೆ ಯಾವ್ದಾದ್ರು ಒಂದು tomato bath, vangi bath, rice bath, any rice bath ಒಂದು ಬೌಲಲ್ಲಿ ಪ್ರಸಾದದ ವ್ಯವಸ್ಥೆನೂ ಕೂಡ ಅದು 10 ಗಂಟೆ ತನಕ ವ್ಯವಸ್ಥೆ ಇರ್ತದೆ. ಇದಕ್ಕೆಲ್ಲ ನಮ್ಮ ಸಾಯಿ ಟ್ರಸ್ಟ್ನವರು ಬಹಳ ಕಷ್ಟಪಟ್ಟು ಪ್ರಯತ್ನ ಪಟ್ಟು ಇದು ಮಾಡಿದ್ದಾರೆ. ಅದಕ್ಕಿಂತಲೂ ಹೆಚ್ಚಿನದಾಗಿ ಒಂದು ವಿಶೇಷವಾಗಿ ಏನಮ್ಮ ನಾನು ಹೇಳ್ಬೇಕು ಅಂದ್ರೆ, ಸತತವಾಗಿ 7 ವರ್ಷ ಕಷ್ಟಪಟ್ಟಿದ್ದಾರೆ ಇದನ್ನ ಬಾಬಾರ್ ಪಾದಕೆ ತರಕ್ಕೆ. ಎಷ್ಟು ಕಷ್ಟಪಟ್ಟಾರೆ ಅಂದ್ರೆ ಟ್ರಸ್ಟ್ ಬಹಳ ಎಫರ್ಟ್ ಹಾಕಿದ್ದಾರೆ ಅದಕ್ಕೆ. ಅದು 7 ವರ್ಷ ಇದಾದ್ಮೇಲೆ ಪಾದಕೆ ಇಲ್ಲಿಗೆ ಬಂದಿದೆ. ಇಲ್ಲಿವರೆಗೂ 3 ರಾಜ್ಯದಲ್ಲಿ ಮಾತ್ರ ಬಂದಿದೆ. ಉಡುಪಿ ಮತ್ತೆ ತುಮಕೂರು, ಇನ್ನೊಂದು ಯಾವ್ದೋ ರಾಜ್ಯದಲ್ಲಿ ಬಂದಿತ್ತು.
ಇವಾಗ ನಮ್ದು
ಈ ದಾವಣಗೆರೆ ಬಂದಿರೋದು ನಮ್ಗೆ ತುಂಬಾ ಖುಷಿಯಾದ ವಿಚಾರ.
ಈಗ ನಾವು ಅಲ್ಲಿ ಹೋಗಿ ದರ್ಶನ ಮಾಡೋಕ್ಕಿಂತ ಅದೇ ಒಂದು ನಮ್ಮ ಹತ್ರನೇ ಬರ್ತಾ ಇದ್ದಲ್ಲ ಪಾತ್ರೆಗಳು, ನಾವು ಇಲ್ಲೇ ದರ್ಶನ ಮಾಡ್ಕೊಬೋದಲ್ಲ ಅನ್ನೋದು ನಮ್ಗೆ ಇನ್ನೊಂದಿಲ್ಲ.
ಹೆಮ್ಮೆಯಾದ ವಿಚಾರ ಇನ್ನೊಂದಿಲ್ಲ.
ಹಂಗಾಗಿ ಈಗ ಸಾಯಿಬಾಬನ ಭಕ್ತರು ತುಂಬಾ ಜನ ಇದ್ದಾರೆ, ಅವ್ರಿಗೂ ಎಲ್ಲ ಕೂಡ ಗೊತ್ತಿರೋರಿಗೂ ಗೊತ್ತಾಗುತ್ತಲ್ಲ.
ಗೊತ್ತಾಗ್ತದೆ.
ಅದ್ರ ಬೇರೆ ಬಂದವರಿಗೆ ಬೆಳಗ್ಗೆ ತಿಂಡಿಯಿಂದ ಹಿಡಿದು ಮಧ್ಯಾಹ್ನ ಊಟ, ಸಂಜೆ ಸ್ನಾಕ್ಸ್ ಇಂದ ಎಲ್ಲಾನು ವ್ಯವಸ್ಥೆ ಮಾಡಿರ್ತಾರೆ.
ಹೌದು ಹೌದು. ಮತ್ತೆ ನಡ ಹತ್ರ ಒಂದ್ ಹತ್ರ ಒಂದು ಜ್ಯೂಸ್ ವ್ಯವಸ್ಥೆ ಮಾಡಲಾಗಿದೆ. ಜ್ಯೂಸ್, ತಂಪು ಪಾನೀಯ ಟೈಪ್ ಪಾನಕ ಅಂತೀವಲ್ಲ, ಪಾನಕದ ವ್ಯವಸ್ಥೆ ಕೂಡ ಮಾಡಲಾಗಿದೆ.
ಇವಾಗ ಬಿಸಿಲು ತುಂಬಾ ಬಿಸಿಲು ಇರೋದ್ರಿಂದ
10:30 11 ಗಂಟೆಯಿಂದ 3:30 4 ಗಂಟೆ ತನಕ ಪಾನಕದ ವ್ಯವಸ್ಥೆ. ಕ್ಯೂ ಅಲ್ಲಿ ಬಂದಿರೋರು ಅವ್ರಿಗೆಲ್ಲ ಪಾನಕ.
ಮೆರವಣಿಗೆಗೆಲ್ಲ ಏನೇನೆಲ್ಲ ಕರೀತೀರಾ?
ಮೆರವಣಿಗೆಗೆ ಅಂದ್ರೆ ಈ ಕೇರಳದ ಯಕ್ಷಗಾನ, ಆಮೇಲೆ
Drum set.
ನಾಗಸ್ವರ, ಆಮೇಲೆ ಗೊಂಬೆ, ಇನ್ನು ಹಲವಾರು ಇದನ್ನ ಕರ್ಸಿದ್ದೀವಿ. ಎಲ್ಲದಕ್ಕೂ ಪತ್ರಕರ್ತರು ಹಾಗೂ ಪೊಲೀಸ್ನವರು ನಮಗೆ ಎಷ್ಟು ಸಹಕಾರ ಕೊಟ್ಟಾರೆ ಅಂದ್ರೆ ಮೀಡಿಯಾದವರು ಭಾರಿ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಟ್ರಸ್ಟ್ನ ಪರವಾಗಿ ನಾನು ಅವರಿಗೆ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಇದಕ್ಕೆಲ್ಲರೂ ಬಂದು ಬಾಬಾರವರ ಪಾದಕ್ಕೆ ದರ್ಶನ ಮಾಡಿಬಿಟ್ಟು ಬಾಬಾರವರ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿಸ್ಕೊಳ್ತಾ ಇದ್ದೇನೆ. ಸಾಯಿರಾಮ್.
ಹಾಗೆ ಅಲ್ಲಿ ಪ್ರಸಾದ ವ್ಯವಸ್ಥೆ ಇತ್ತು. ಬೇಳೆಬಾತು, ಬೂಂದಿ ಕಾಳು ಎಲ್ಲ ಮಾಡಿಸಿದ್ರು. ಹಾಗೆ ತಿನ್ಕೊಂಡು ಸ್ವಲ್ಪ ತಿದ್ದಿ ಬಂದ್ವಿ ನಾವು. ತುಂಬ ಚೆನ್ನಾಗಿ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ತುಂಬ ಖುಷಿ ಆಯಿತು ಈ ಥರ ಎಲ್ಲ ಅಚ್ಚುಕಟ್ಟಾಗಿ ಮಾಡಿರೋದು. ನೋಡ್ತಾ ಇದ್ದೀರಾ, ಸುಮಾರು 12,000ರಿಂದ 15,000 ಜನಗಳಿಗೆ ಪ್ರಸಾದ ವ್ಯವಸ್ಥೆನ ಮಾಡಿದ್ದಾರೆ.
ಚೆನ್ನಾಗಿದೆ ಪ್ರಸಾದ ಅನ್ನ ಚೆನ್ನಾಗಿದೆ ತುಂಬ. ನೀವು ಬನ್ನಿ ನಾಳೆ ಬೆಳಗ್ಗೆಯಿಂದ 8 ಗಂಟೆಯಿಂದ. ಮನೆಗೆ ಹೊರಟ್ವಿ.
ಫ್ರೆಂಡ್ಸ್, ಇಂಥದ್ದೇ ಇನ್ನಷ್ಟು ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ಸಾಯಿಬಾಬಾ ಪಾದುಕೆಗಳ ದರ್ಶನದಲ್ಲಿ ಸಿಗೋಣ. Thanks for watching.